bearyinfo.com ಅಂತ ಹೇಳಿಬಿಟ್ಟು ಇದು ಸಂಪೂರ್ಣವಾಗಿ ಬ್ಯಾರಿ ಸಮುದಾಯ, ಶಿಕ್ಷಣ, ಭಾಷೆ, ಇತಿಹಾಸ, ಸಂಸ್ಕೃತಿ, ಸಂಘಟನೆ ಇವುಗಳನ್ನೆಲ್ಲ ಸಂಶೋಧನೆಗಳನ್ನು ಒಳಗೊಂಡಿರ್ತದೆ. ಇದರ ಹಿನ್ನೆಲೆ ಸ್ವಲ್ಪವಾಗಿ ನಾನು ನಿಮಗೆ ಹೇಳುವುದಾದರೆ, ಕಳೆದ 30 ವರ್ಷಗಳಿಂದ, 3 ದಶಕಗಳಿಂದ ಬ್ಯಾರಿ ಸಾಹಿತ್ಯ ಸಂಸ್ಕೃತಿ ಕ್ಷೇತ್ರದಲ್ಲಿ ಬಹಳಷ್ಟು ಚಟುವಟಿಕೆಗಳು ಆಂದೋಲನ ರೂಪದಲ್ಲಿ ನಡೀತದೆ, ಅನೇಕ ಸಮ್ಮೇಳನಗಳು ನಡೀತದೆ. ಸೊ karnataka ರಾಜ್ಯ ಸರ್ಕಾರ ಇದನ್ನು ಗಮನಿಸಿ, ನಮ್ಮ ಬೇಡಿಕೆಯನ್ನು ಮನ್ನಿಸಿ ನಮಗೆ karnataka ಬ್ಯಾರಿ ಸಾಹಿತ್ಯ ಅಕಾಡೆಮಿಯನ್ನು ಕೊಡಮಾಡಿದೆ. ಆನಂತರದ ದಿನಗಳಲ್ಲಿ mangaluru ವಿಶ್ವವಿದ್ಯಾನಿಲಯದಲ್ಲಿ ಬ್ಯಾರಿ ಅಧ್ಯಯನ ಪೀಠವನ್ನು ಸಹ ಸೃಷ್ಟಿಸಿದೆ. ಸೊ ಬ್ಯಾರಿಯ ಬಗ್ಗೆ ಸಂಶೋಧನೆಗಳು, ಪ್ರಬಂಧಗಳು ಮಂಡನೆ ಆಗ್ತಿದೆ. ಒಂದು ರೀತಿಯ ಕುತೂಹಲ ಎಲ್ಲ ಕಡೆ ಬ್ಯಾರಿಗಳನ್ನು ಬಗ್ಗೆ ತಿಳಿಯುವ ಕುತೂಹಲ ದೇಶಾದ್ಯಂತ, ರಾಜ್ಯಾದ್ಯಂತ ಮತ್ತು ವಿದೇಶಗಳಲ್ಲಿ ಸಹ ಇದೆ. ಸೊ ಈ ರೀತಿ ಇದರ ಅಧ್ಯಯನವನ್ನು ಮಾಡಲಿಕ್ಕೆ ಇಷ್ಟಪಡುವವರಿಗೆ ಇದರ ಪುಸ್ತಕಗಳ ಬಹಳ ಕೊರತೆ ಇದೆ. ಅವರಿಗೆ ಸಿಕ್ಕುವುದಿಲ್ಲ, ಮಾರ್ಕೆಟ್ನಲ್ಲಿ ಸಿಕ್ಕುವುದಿಲ್ಲ ಅಥವಾ ಎಲ್ಲಿ ಸಿಗ್ತದೆ ಅಂತ ಹೇಳಿ ಗೊತ್ತಾಗೋದಿಲ್ಲ. ಇದನ್ನು ಮನಗಂಡ ನಾನು ಮತ್ತು ನನ್ನ ಗೆಳೆಯ ಒಂದು ವೆಬ್ಸೈಟನ್ನು ಮಾಡಿ ಬ್ಯಾರಿಯಲ್ಲಿ ಇದುವರೆಗೆ ಎಷ್ಟು ಪುಸ್ತಕಗಳು ಪ್ರಕಟವಾಗಿದೆ ಅದನ್ನೆಲ್ಲ ಸಂಗ್ರಹಿಸಿ ಅದನ್ನು PDF ಮಾಡಿ ಆ ಒಂದು ವೆಬ್ಸೈಟಿಗೆ ಹಾಕೋದು. ಬ್ಯಾರಿ ಸಂಶೋಧನೆಯ ಬಗ್ಗೆ ಏನೆಲ್ಲ ಪುಸ್ತಕಗಳು ಪ್ರಕಟ ಆಗಿದೆ ಅದನ್ನು ಆ ವೆಬ್ಸೈಟಿಗೆ ಹಾಕೋದು. ಮತ್ತು ಅನೇಕ ಸಂದರ್ಭಗಳಲ್ಲಿ ಕೆಲವರು ಬ್ಯಾರಿ ವಿಷಯದಲ್ಲಿ ಡಾಕ್ಟರೇಟನ್ನು ಮಾಡಿದವರು ಇದ್ದಾರೆ, ಅವರ ಪ್ರಬಂಧಗಳನ್ನೆಲ್ಲ ಸಂಗ್ರಹಿಸಿ ಈ ವೆಬ್ಸೈಟ್ನಲ್ಲಿ ಹಾಕೋದು. ಇದರಿಂದಾಗಿ ಜಗತ್ತಿನಾದ್ಯಂತ ಯಾರಿಗೆ ಬೇಕಾದರೂ ಈ ಬ್ಯಾರಿಯ ಬಗ್ಗೆ ತಿಳಿದುಕೊಳ್ಳಲಿಕ್ಕೆ ಅನುಕೂಲ ಆಗಬಹುದು ಅಂತೇಳಿ, ಮತ್ತು ಇದನ್ನೆಲ್ಲ ಹೆಚ್ಚಿನ ವಿಚಾರಗಳನ್ನೆಲ್ಲ ಅದರಲ್ಲಿ ನಾವು ಇಂಗ್ಲೀಷ್ನಲ್ಲಿ ಹಾಕುವುದರಿಂದ ನಮ್ಮ ಮುಂದಿನ ಪೀಳಿಗೆ ಮತ್ತು ಇತರರು ಸಹ ಅದರ ಬಗ್ಗೆ ತಿಳಿದುಕೊಳ್ಳಲಿಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ಹೊರಟಿದ್ದೆವು. ಆನಂತರ ನಮ್ಮ ಅನೇಕ ಗೆಳೆಯರು ಅದರ ಜೊತೆಗೆ ಸೇರಿ ಅದನ್ನು ಒಂದಿಷ್ಟು ವಿಸ್ತರಿಸಿ ಅದನ್ನು ಮಾಡಿದರೆ ಒಳ್ಳೆಯದಲ್ಲ ಅಂತ ಹೇಳಿದರು. ಸೊ ಅದರ ಜೊತೆಗೆ ನಾವು ನಮ್ಮ 30ಕ್ಕಿಂತಲೂ ಅಧಿಕ ಬ್ಯಾರಿ ಸಂಘಟನೆಗಳ ಪರಿಚಯವನ್ನು ಆ ವೆಬ್ಸೈಟ್ನಲ್ಲಿ ಹಾಕಿದ್ದೇವೆ. ಮತ್ತು ಬ್ಯಾರಿ ಬರಹಗಾರರಿದ್ದಾರೆ, ಉದಾಹರಣೆಗೆ ಬೊಳುವಾರ್ ಮೊಹಮ್ಮದ್ ಕುಂಜಿ, ಕಟ್ಪಾಡಿಯವರು, BM Hanif Basheer ಇಂಥವರು, ಇವರೆಲ್ಲ ಬರೆದಂತಹ ಕನ್ನಡ ಪುಸ್ತಕಗಳು ಅವರ ಅನುಮತಿಯನ್ನು ಪಡೆದು ಅವರ ಅನೇಕ 60ಕ್ಕೂ ಅಧಿಕ ಅಂತಹ ಪುಸ್ತಕಗಳನ್ನು ಸಹ ಆ ವೆಬ್ಸೈಟಿನಲ್ಲಿ ನಾವು ಅಳವಡಿಸಿದ್ದೇವೆ. ಬ್ಯಾರಿ ವಿವಿಧ ಕ್ಷೇತ್ರಗಳಲ್ಲಿ ಬ್ಯಾರಿ ಸಾಧನೆಯನ್ನು ಮಾಡಿರುವಂತಹ 50ಕ್ಕೂ ಹೆಚ್ಚು ಜನರನ್ನು ಅದರಲ್ಲಿ ಪರಿಚಯಿಸಿದ್ದೇವೆ. ನಮ್ಮಲ್ಲಿ ಒಂದು 60ರಷ್ಟು ಬ್ಯಾರಿ ಲೇಖಕಿಯರಿದ್ದಾರೆ, ಅವರದೊಂದು ಸಂಘಟನೆ ಇದೆ, ಆ ಸಂಘಟನೆ ಮತ್ತು ಆ ಲೇಖಕಿಯ ಪರಿಚಯ ಇದೆ. ಬ್ಯಾರಿ ಸಂಗೀತ ಕಲಾವಿದರ ಒಕ್ಕೂಟ ಅಂತೇಳಿದೆ, ಅದರಲ್ಲಿ 140 ಜನ ಸದಸ್ಯರಿದ್ದಾರೆ. ಆ ಒಕ್ಕೂಟದ ಪರಿಚಯ, ಆ ಸದಸ್ಯರುಗಳ ಪರಿಚಯ, ಅವರನ್ನು ಸಂಪರ್ಕ ಇಂಥದ್ದನ್ನೆಲ್ಲ ಸೇರಿಸಿದ್ದೇವೆ. ಮತ್ತು ರಕ್ತದಾನ ಕ್ಷೇತ್ರದಲ್ಲಿ ಬಹಳಷ್ಟು ಕೆಲಸ ಮಾಡಿದಂತಹ 2 ಸಂಸ್ಥೆಗಳಿದೆ, ಬ್ಲಡ್ ಡೋನರ್ಸ್ mangalore ಅಂತೇಳಿ ಮತ್ತೊಂದು ಬ್ಲಡ್ ಹೆಲ್ಪ್ಲೈನ್ karnataka ಅಂತೇಳಿ ಅದ್ಭುತವಾದ ಸೇವೆಯನ್ನು ಮಾಡ್ತಾ ಇರುವವರು. ಅವರ ವಿವರಗಳು, ಆ ರಕ್ತಕ್ಕೆ ಸಂಬಂಧಪಟ್ಟ ರಕ್ತದ ಅಗತ್ಯತೆ ಇದ್ದರೆ ಯಾರನ್ನು, ಇಂತಹ ಅನೇಕ ಬ್ಯಾರಿ ವಲಯದ ಕೆಲವು ವಿಷಯಗಳನ್ನು ಸಂಗ್ರಹಿಸಿ ಆ ವೆಬ್ಸೈಟನ್ನು ನಾವು ಮಾಡಿದ್ದೇವೆ. ಇನ್ಶಾ ಅಲ್ಲಾ ಮುಂದೆ ನಾಡ್ದು ಭಾನುವಾರ 26ನೇ ತಾರೀಕು ಮಧ್ಯಾಹ್ನ 2:30 ಗಂಟೆಗೆ ಮಂಗಳೂರಿನ ಹೋಟೆಲ್ ಮೋತಿ ಮಹಲ್ನ ಕನ್ವೆನ್ಷನ್ ಸೆಂಟರ್ನಲ್ಲಿ ಇದರ ಒಂದು ಲಾಂಚಿಂಗ್ ಕಾರ್ಯಕ್ರಮ ಇದೆ. ಸನ್ಮಾನ್ಯ ವಿಧಾನಸಭಾಧ್ಯಕ್ಷರಾದಂತಹ ಶ್ರೀ UT Khader ಅವರು ಇದನ್ನು ಲಾಂಚ್ ಮಾಡಲಿದ್ದಾರೆ. ಮತ್ತು ನಮ್ಮ ಜೊತೆಗೆ ಬೇರೆ ಅನೇಕ ಗೆಸ್ಟ್ಗಳಿದ್ದಾರೆ, ಅವರ ಹೆಸರುಗಳು ಅದರಲ್ಲಿದೆ. ನಮ್ಮ ಡಾಕ್ಟರ್ UK Monu Kanachur ಅವರಿದ್ದಾರೆ, ಸೈಯದ್ ಮೊಹಮ್ಮದ್ ಬೇರೆ ಇದ್ದಾರೆ, BM Farooq ರವರಿದ್ದಾರೆ, ಮತ್ತು ಇಂಥ ನಮ್ಮ ಸಮುದಾಯದ ಒಳ್ಳೆಯ ಕ್ಷೇತ್ರದಲ್ಲಿ 10 ಅತಿಥಿಗಳು ನಮ್ಮ ಜೊತೆಗಿದ್ದಾರೆ. ಸೊ ಈ ಕಾರ್ಯಕ್ರಮ ಮತ್ತು ಈ ವೆಬ್ಸೈಟ್ ಒಂದು ವಿನೂತನವಾಗಿ, ಬಹುಶಃ ಈ ರೀತಿಯ ಒಂದು ಭಾಷೆ, ಒಂದು ಸಂಸ್ಕೃತಿ, ಒಂದು ಸಮುದಾಯಕ್ಕೆ ಒಳಪಟ್ಟ ಎಲ್ಲ ಸಮಗ್ರ ವಿಷಯಗಳನ್ನು ಕೂಡ ಒಂದು ವಿನೂತನ ವೆಬ್ಸೈಟ್ ಇದಾಗ್ತಾ ಇದೆ. ನಾಡ್ದು ನಾವು ಏನು ಅದನ್ನು ಲಾಂಚ್ ಮಾಡ್ತಿದ್ದೇವೆ, ಅದರಲ್ಲಿ ನಾವು ಏನೆಲ್ಲ ಹಾಕಬೇಕು ಅಂತೇಳಿ ಇಷ್ಟಪಟ್ಟಿದ್ದೇವೆ ಅದರ ಒಂದು 10% ಮಾತ್ರ ಇರಬಹುದು. ಮುಂದಿನ ದಿನಗಳಲ್ಲಿ ಅದನ್ನು ಹೆಚ್ಚು ಮಾಹಿತಿಯನ್ನು ಸಂಗ್ರಹಪೂರ್ಣ ಮಾಡುವ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಸೊ ಇದಕ್ಕೆ ನೀವೆಲ್ಲ ನೀವು ಒಂದು ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ನಮಗೆ ಸಹಕರಿಸಬೇಕು ಮತ್ತು 26ನೇ ತಾರೀಕಿನ ಕಾರ್ಯಕ್ರಮಕ್ಕೂ ಸಹ ನೀವೆಲ್ಲ ಆಗಮಿಸಬೇಕು ಅಂತೇಳಿ ನಾನು ನಿಮ್ಮನ್ನು ಪ್ರೀತಿಪೂರ್ವಕವಾಗಿ ಆಹ್ವಾನಿಸ್ತೇನೆ.